ण्ड महाकाय सूर्यकोटि समत्प्रभ निरुविघ्नम् कुरु मे सर्वकालेष् सर्वदा ॐ श्रीगुरुबवलिङ्गाय नमः ॐ श्रीगुरुबवलिङ्गा ڳالھ <laughs> ڏايو ಬಸವೇಶ್ವರ ಹವ್ಯಾಸಿ ನಾಟ್ಯ ಸಂಘದ ವತಿಯಿಂದ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮಣ್ಣರಂಜನಾ ಸಿದ್ಧಲಿಂಗ ಮಹಾಸ್ವಾಮಿಗಳು ದುರ್ಲಿಂಗ ದೇವರ ನದಿಗಳ ಪೂಜ್ಯ ಪುಷ್ಪಾರ್ಪಣೆಯನ್ನು ಹೇಳಿ ಈ ನಾಟಕದ ಪ್ರಾತ ಸ್ಮರಣೀಯರಾದಂತ ಬಸವಾದಿ ಪ್ರಮತರನ್ನ ಜಂಗಮ ಜ್ಯೋತಿ ಮಹಾತಪಸ್ವಿ ಲೋಕ ಪೂಜ್ಯರಾದಂತಹ ಮೃಗೇಂದ್ರ ಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ತಾ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನದಿ ಇಂಗಳಗಾವಿ ಗ್ರಾಮದ ಯುವ ಬಳಗ ಮರಳಿ ಪಡೆದ ಮಾಂಗಲ್ಯ ಅರ್ಥಾತ್ ಭೂಮಿ ತೂಕದ ಹೆಣ್ಣು ಅನ್ನುವಂಥ ಸುಂದರ ಸಾಮಾಜಿಕವಾಗಿರ್ತಕ್ಕಂಥ ನಾಟಕವನ್ನು ನಮ್ಮ ಗ್ರಾಮದ ಎಲ್ಲ ಯುವಕರು ಭಾಳ ಶ್ರದ್ಧೆಯಿಂದ ಈ ನಾಟಕವನ್ನು ಆಡ್ತಾ ಇದ್ದಾರೆ ಇಲ್ಲಿ ಪಾತ್ರಧಾರಿಗಳೆಲ್ಲರೂ ನಮ್ಮ ಗ್ರಾಮದ ಯುವಕರು ಎರಡು ತಿಂಗಳ ಪರ್ಯಂತರವಾಗಿ ಶ್ರಮವಹಿಸಿ ಶ್ರದ್ಧೆಯಿಂದ ನಾಟಕವನ್ನು ಕಂಠಪಾಠ ಮಾಡಿಕೊಂಡು ಬಸವೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಯುವಕರು ಈ ಸುಂದರವಾಗಿರ್ತಕ್ಕಂಥ ಸಾಮಾಜಿಕವಾಗಿರ್ತಕ್ಕಂತಹ ನಾಟಕವನ್ನ ಮುಂದೆ ಪ್ರದರ್ಶನ ಅದಕ್ಕಾಗಿ ಭೂಮಿ ತೂಕದ ಹೆಣ್ಣು ಅನ್ನುವಂತ ನಾಟಕ ಅಲ್ಲಿ ಸತ್ಯತೆ ನ್ಯಾಯ ಅದರ ಜೊತೆಗೆ ಕಲನಾಯಕನ ಪಾತ್ರ ಜೊತೆಗೆ ಸಾತ್ವಿಕವಾಗಿರ್ತಕ್ಕಂಥ ವಿಚಾರಗಳು ಎಲ್ಲವೂ ನಾಟಕದಲ್ಲಿ ಮೂಡಿ ಬರ್ತವೆ ನಾವೆಲ್ಲ ನಮ್ಮ ಯುವಕರು ನಡೆಸಿಕೊಳ್ಳುವಂಥ ಈ ಸುಂದರವಾದ ನಾಟಕವನ್ನು ಆನಂದವಾಗಿ ಕಣ್ತುಂಬಿಕೊಂಡು ಯಾರೂ ಗಲಾಟೆ ಮಾಡದೆ ಜೊತೆಗೆ ಶಾಂತ ರೀತಿಯಿಂದ ಈ ನಾಟಕವನ್ನು ನಮ್ಮ ಸಹೋದರೆಲ್ಲರೂ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂತಹ ಸದ್ಭಾವದಿಂದ ನೀವೆಲ್ಲರೂ ಯಾರು ಕೇಕೆಯನ್ನು ಹೊಡೆಯದೆ ಚೀರದೆ ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರೆಯನ್ನು ನೋಡಿ ಎಲ್ಲ ಪಾತ್ರಗಳನ್ನು ಕಣ್ತುಂಬಿಕೊಂಡು ಒಳ್ಳೆಯದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಕೆಟ್ಟದ್ದನ್ನು ಬಿಟ್ಟು ಬಿಡಬೇಕು ಅದಕ್ಕಾಗಿ ಇಲ್ಲಿ ನಾಟಕದಲ್ಲಿ ಬರುವಂಥ ಪಾತ್ರಗಳು ನಮಗೆ ಒಂದಿಷ್ಟು ನಮ್ಮ ಜೀವನಕ್ಕೆ ಆದರ್ಶ ಆಗಬೇಕು ಆ ನಿಟ್ಟಿನಲ್ಲಿ ಬಸವೇಶ್ವರ ನಂದಿ ಬಸವೇಶ್ವರ ಜಾತ್ರಾ ಕಮಿಟಿಯವರು ಪ್ರಸಾದ ಕಮಿಟಿಯವರು ಆಮೇಲೆ ಎಲ್ಲ ಯುವಕರು ಎಲ್ಲರೂ ಕೂಡಿಕೊಂಡು ನಮ್ಮೂರಲ್ಲಿ ಒಂದು ಸುಂದರವಾದ ಈ ನಾಟಕವನ್ನು ಪ್ರದರ್ಶನ ಮಾಡಬೇಕು ಅಂತ ಎಲ್ಲರೂ ಖುಷಿಯಾಗಿ ಈ ನಾಟಕವನ್ನು ಆಡ್ತಾ ಇದ್ದಾರೆ ಹಿರಿಯರನ್ನು ಮೊದಲುಗೊಂಡು ಕುಳಿತಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರು ಶರಣರು ತಾಯಂದಿರು ಎಲ್ಲರೂ ಶಾಂತ ರೀತಿಯಿಂದ ಆ ನಾಟಕವನ್ನು ಕಣ್ತುಂಬಿಕೊಂಡು ಸಂತೋಷ ಪಡಬೇಕು ಆನಂದ ಪಡಬೇಕು ನಂದಿ ಜಾತ್ರೆ ಎಂಟು ದಿವಸಗಳ ಪರ್ಯಂತರ ನಾವು ಶಿವನಾಮ ಸ್ಮರಣೆಯಲ್ಲಿ ಕಾಲವನ್ನು ಕಳೆದು ಕೊನೆಗೆ ಒಂದಿಷ್ಟು ಸಾಮಾಜಿಕವಾಗಿರ್ತಕ್ಕಂಥ ನಾಟಕದ ಮುಖಾಂತರ ಮನಸ್ಸು ಸಂತೋಷಪಡಬೇಕು ಆನಂದವಾಗಿ ಈ ಕಾರ್ಯ ನಡೀಬೇಕು ಎಲ್ಲರೂ ಖುಷಿ ಪಡಬೇಕು ಖುಷಿಗಾಗಿ ಈ ನಾಟಕವನ್ನು ನಮ್ಮ ಯುವಕರು ನಿಮ್ಮೆಲ್ಲರ ಮುಂದೆ ಪ್ರದರ್ಶನ ಮಾಡ್ತಾ ಇದ್ದಾರೆ ಎಲ್ಲರೂ ಶಾಂತ ರೀತಿಯಿಂದ ಕುಳಿತು ಗಲಾಟೆ ಮಾಡದೆ ಯಾವುದೂ ಕೆಟ್ಟ ಘಟನೆಗಳನ್ನು ನಡೆಯದಂತೆ ಊರಿಗೆ ಅಗೌರವ ಆಗುವ ರೀತಿಯಲ್ಲಿ ನೀವು ಯಾರು ನಡ್ಕೋಬೇಡ್ರಿ ಇಂಗಳಗಾವಿಯಲ್ಲಿ ಮಾಡುವಂಥ ಕಾರ್ಯ ಅದು ಬಸವೇಶ್ವರ ಮತ್ತು ಶಿವಗಳ ಒಂದು ಪ್ರೀತಿಗೆ ಪಾತ್ರ ಪಾತ್ರವಾಗುವಂಥ ನಾಟಕ ಇರ್ತದೆ ನೀವೆಲ್ಲರೂ ಸಜ್ಜನ ಸದೋಭಾವದಿಂದ ಈ ನಾಟಕವನ್ನು ಕಣ್ ಆನಂದ ಪಡ್ರಿ ಎನ್ನುವಂಥ ಮಾತನ್ನು ಹೇಳಿ ನಡೆಸ್ಕೊಡುವಂಥ ಎಲ್ಲ ಕಲಾಕಾರರಿಗೂ ಯುವಕರಿಗೂ ಪಾತ್ರಧಾರಿಗಳಿಗೂ ನಮ್ಮ ಜಾತ್ರಾ ಕಮಿಟಿಯ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ಇದಕ್ಕೆ ನೆರವಾಗಿರ್ತಕ್ಕಂಥ ಅವರಿವರೆನ್ನದೇ ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ನಿಂತಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳ ಸಮರ್ಪಣೆ ಮಾಡಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರೂ ಆನಂದವಾಗಿ ಖುಷಿಯಾಗಿ ಈ ನಾಟಕವನ್ನ ನೋಡೋಣ ಅನ್ನುವಂಥ ಮಾತಿನೊಂದಿಗೆ ನಾವೆಲ್ಲ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ ಎಲ್ಲರಿಗೂ ಧನ್ಯವಾದಗಳು ಇಲ್ಲಿವರೆಗೂ ಆಗಮಿಸಿ ಶ್ರೀ ನಂದಿ ಬಸವೇಶ್ವರ ಪಾಟ್ಯ ಎಲ್ಲರೂ ಹೆಣ್ಮಕ್ಳ ಕಟ್ಟು ನೆನಪ್ಪ ಅದೆಲ್ಲರೂ ಹೆಣ್ಣು ಮಕ್ಕಳಿಗೆ ಸಾವಕಾಶ ಮತ್ತೆ ರಥದ ಮನೆ ಮುಂದೆ ನಿಂತವಾಗ ಸೊ ಸಹಕಾರ ಅಲ್ಲಿ ಓಣೆಗೆಲ್ಲ ಹಣ್ಣಾಗುತ್ತೆ